ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಡಿಕೆಸಿ ಸಿದ್ದರಾಮಯ್ಯ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ.
ಎಲ್ಲ ಹೋರಾಟಕ್ಕೂ ಇಲ್ಲಿದ್ರೆ ಮೈಕ್ ಎಲ್ಲ ಹೋರಾಟ ಆ ಕಡೆ ನೀವು ಈ ಕಡೆ ಮಾಡ್ಬೇಡ್ರಿ ನಮ್ಗೆ. ಆಟೋ ಈ ಕಡೆ ಮೈಕ್ ಈ ಕಡೆ.
ನಾವು ಜಿಲ್ಲಾಧಿಕಾರಿಗಳ ವಿರೋಧ, ಸರ್ಕಾರದ ವಿರೋಧ ಏನು ಮಾಡಂಗಿಲ್ಲ.
ಸರ್ಕಾರಕ್ಕೆ ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ. ಅನ್ಯಾಯ, ಅನ್ಯಾಯ.
ಇವತ್ತು ಒಳ ಮೀಸಲಾತಿ ವಿರೋಧಿ ಹೋರಾಟ ಸಮಿತಿಯ ಪರವಾಗಿ ಹಮ್ಮಿಕೊಂಡಿರುವಂತಹ ಬೃಹತ್ ಹೋರಾಟದಲ್ಲಿ ಆಗಮಿಸಿರುವಂತಹ ಲಂಬಾಣಿ, ಕೊರಮ, ಕೊರಚ ಹಾಗೂ ಭೋವಿ ಸಮಾಜದ ಎಲ್ಲ ನಾಯಕರುಗಳಿಗೂ ಹಾಗೂ ಕಾರ್ಯಕರ್ತರುಗಳಿಗೂ ಹಾಗೂ ಸಮಾಜದ ಮುಖಂಡರುಗಳಿಗೂ ಸ್ವಾಗತವನ್ನು ಬಯಸುತ್ತಾ, ಇವತ್ತಿನ ಈ ಒಂದು ಹೋರಾಟವನ್ನು ಉದ್ದೇಶಿಸಿ ನಮ್ಮೆಲ್ಲರ ನಾಯಕರಾಗಿರುವಂತಹ ಸನ್ಮಾನ್ಯ ಶ್ರೀ
ನಮಸ್ಕಾರಗಳೊಂದಿಗೆ ಇವತ್ತು ಏನು ಕರ್ನಾಟಕ ಸರ್ಕಾರದಿಂದ ಇವತ್ತು ಮೀಸಲಾತಿಯಲ್ಲಿ ಅನ್ಯಾಯ ಆಗಿದೆ, ಆ ಅನ್ಯಾಯವನ್ನು ಸರಿಪಡಿಸಬೇಕಂತ ಹೇಳಿ ಎಲ್ಲ ಮುಖಂಡರುಗಳು ಸೇರಿ ಇವತ್ತು ಬೃಹತ್ವಾಗಿ ಮೆರವಣಿಗೆ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಮುಖಾಂತರ ಇವತ್ತು ನಮ್ಮ ಆಕ್ರೋಶವನ್ನು ಹೊರಹಾಕಿದ್ದೇವೆ. ಇದನ್ನು ಸರ್ಕಾರ ಮಟ್ಟದಲ್ಲಿ ತಿಳಿದುಕೊಂಡು ಬರ್ತಕ್ಕಂಥ ದಿನಮಾನಗಳಲ್ಲಿ ಈ ಅನ್ಯಾಯವನ್ನು ಸರಿಪಡಿಸದೇ ಇದ್ದರೆ ಅತ್ಯಂತ ಉಗ್ರವಾಗಿ ಹೋರಾಟ ಮಾಡ್ತೇವೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಸಂದೇಶವನ್ನು ಕೂಡ ಕೊಡುತ್ತಾ.
ಮೊಟ್ಟ ಮೊದಲಿಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಗಳಿಗೆ ನನ್ನ ಹಣೆ ಮಣೆದು, ಈ ಒಳ ಮೀಸಲಾತಿಯಲ್ಲಿ ನಮ್ಮ ನಾಲ್ಕು ಸಮುದಾಯಗಳಿಗೆ ಏನು ಅನ್ಯಾಯ ಆಗಿದೆ, ಈ ಅನ್ಯಾಯಗಳನ್ನ ಸರಿಪಡಿಸ್ಬೇಕಂತೇಳಿ ಇವತ್ತೇ ನಾವು ಹೋರಾಟದ ಮುಖಾಂತರ ಈ ಮನೆಯನ್ನು ಕೊಡೋಕೆ ಬಂದಿದ್ದೀವಿ. ಎಲ್ಲ ತಾಂಡಗಳಿಂದ, ಓಣಿಗಳಿಂದ ನಮ್ಮ ಎಲ್ಲ ಸಮುದಾಯದ ಜನ ತಾವು ಬಂದಿದ್ದೀರಿ. ಮೊಟ್ಟ ಮೊದಲಿಗೆ ನಾನು ತಮ್ಮ ಪಾದಗಳಿಗೆ ನನ್ನ ಹಣೆ ಮಣೆದು ನಮಸ್ಕಾರಗಳನ್ನು ಹೇಳುತ್ತಾ, ಆತ್ಮೀಯರೇ, ತಮಗೆಲ್ಲರಿಗೂ ಗೊತ್ತಿರಲಿ, ನಾವು ಇವರ ಹತ್ರ ಕೇಳ್ತಾ ಇರೋದು ನಮ್ಮ ಭಿಕ್ಷೆ ಅಲ್ಲ, ಇದು ಹಕ್ಕ ಸಂವಿಧಾನ. ನಮ್ಮ ಡಾಕ್ಟರ್ BR Ambedkar ಸಾಹೇಬರೇನು ಬರೆದಿದ್ದಾರೆ ಸಂವಿಧಾನ, ಆ ಸಂವಿಧಾನದ ನಿಟ್ಟಿನಲ್ಲಿ ನಾವು ಕೇಳ್ತಾ ಇದ್ದೀವಿ. ನಾವು ಒಳ ಮೀಸಲಾತಿಯ ವಿರೋಧಿಗಳಲ್ಲ. ಕೆಲವೊಂದು ಜನ ನಾವು ಒಳ ಮೀಸಲಾತಿಗೆ ನಾವು ವಿರೋಧ ಮಾಡ್ತಾ ಇದೀವಿ ಅಂತೇಳಿ ಕೆಲವೊಂದು ಪೋಸ್ಟರ್ಗಳು ಹಾಕ್ತಾ ಇದ್ದಾರೆ. ನಾವೇನು ಹೇಳ್ತಾ ಇದ್ದೀವಿ, 2030 ವರ್ಷಗಳ ಹಿಂದೆ 2000ದಿಂದ ನಡೆದು ಇಲ್ಲಿವರೆಗೆ ಸದಾಶಿವ ಆಯೋಗ ಅಂತೇಳಿ ಮಾಡಿದ್ರು, ತಮಗೆಲ್ಲರಿಗೂ ಗೊತ್ತಿದ್ದ ವಿಷಯ ಇದೆ. ಸದಾಶಿವ ಆಯೋಗದಲ್ಲಿ ಆ ವರದಿ ಸುಳ್ಳು ಅಂತೇಳಿ ನಮ್ಮ ನಾಲ್ಕು ಸಮುದಾಯಗಳು 30 ವರ್ಷಗಳ ಕಾಲ ಹೋರಾಟ ಮಾಡಿದರ ಪ್ರತಿಫಲವಾಗಿ 2023ರಲ್ಲಿ ಏನು ಬಿಜೆಪಿ ಸರ್ಕಾರ ಇತ್ತು, ಬೊಮ್ಮಾಯಿ ಸರ್ಕಾರ ಇದ್ದಾಗ ಸದಾಶಿವ ಆಯೋಗನ ರದ್ದು ಮಾಡಿದ್ರು. ಇದು ಬಿಜೆಪಿ ಸರ್ಕಾರ ರದ್ದು ಮಾಡಿದ್ದು ನಮಗೆ ಒಂದು ಅನುಕೂಲ ಅಂತ ನಾನು ಭಾವಿಸ್ತೀನಿ. ಅದು ಆದ ನಂತರ ಸುಪ್ರೀಂ ಕೋರ್ಟಲ್ಲಿ ಒಂದು ದಾವೆ ಹಾಕಿದ್ರು ಆತ್ಮೀಯರೇ ನಮ್ಮ ಸಹೋದರರು, ಈ ಸಮುದಾಯಗಳು ಏನು ಟಚೇಬಲ್ ಅಂತ ಹೇಳ್ತೀವಿ, ಟಚೇಬಲ್ ಸಮುದಾಯಗಳು, ಈ ಸಮುದಾಯಗಳಿಗೆ ನಾವು SC ಪಟ್ಟಿಯಿಂದ ಕೈ ಬಿಡ್ಬೇಕಂತೇಳಿ ಸುಪ್ರೀಂ ಕೋರ್ಟಿಗೆ ಒಂದು ದಾವೆಯನ್ನು ಹೂಡಿದ್ರು. ಸುಪ್ರೀಂ ಕೋರ್ಟ್ ಏನಾದರೂ ಒಂದು ಆದೇಶ ಮಾಡಬೇಕು ಅಥವಾ ಏನಾದರೂ ಒಂದು ತನ್ನ ಗಮನಕ್ಕೆ ಟೇಬಲ್ ತಗೋಬೇಕನ್ನೋದು ಏನ್ ಮಾಡ್ತದ, ಸಂಬಂಧಪಟ್ಟಂತ SC ST ಆಯೋಗದ ಒಂದು ಕಮಿಷನ್ ಇರ್ತದ, ಆ ಕಮಿಷನ್ಗೆ ಒಂದು ಪತ್ರ ಬರೆಯುವ ಮುಖಾಂತರ ಪತ್ರ ಬರೆದು ಕೇಳ್ತು, ಕರ್ನಾಟಕ ಸರ್ಕಾರದಲ್ಲಿ ಈ ತರ ಒಂದು ಬಂಜಾರ, ಭೋವಿ, ಕೊರಚ, ಕೊರ್ಮಗಳನ್ನು SC ಪಟ್ಟಿಯಿಂದ ಹೊರಗೆ ಬಿಡ್ಬೇಕಂತ ಹೇಳಿ ನಮ್ಮ ಒಂದು ದಾವೆ ಇದೆ, ಅದಕ್ಕೆ ತಮ್ಮ ಅಭಿಪ್ರಾಯ ಹಾಗೂ ಸರ್ಕಾರದ ಅಭಿಪ್ರಾಯ ತಾವು ಕೇಳಿ ನಮಗೆ ತಿಳಿಸ್ಬೇಕಂತೇಳಿ. ಆವಾಗ SC ST ಕಮಿಷನ್ದವರು ಒಂದು ಲೆಟರ್ ಬರೀತಾರೆ. ಸರ್ಕಾರ ಅವಾಗ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇರ್ತಾರೆ, ನಮ್ಮ ಸಮಾಜದ ಎಲ್ಲ ಏನು ಹಿಂದಿನ MLAಗಳು ಇದ್ರು, ನಮ್ಮ ದೇವಾನಂದ ಚವ್ಹಾಣ್ ಆಗಿರ್ಬೋದು, ನಮ್ಮ ಪಿ ರಾಜು ಆಗಿರ್ಬೋದು, ಉಮೇಶ್ ಜಾಧವ್ ಅವರಾಗಿರ್ಬೋದು, ಅವಿನಾಶ್ ಜಾಧವ್ ಆಗಿರ್ಬೇಕು, ಪ್ರಭು ಚವ್ಹಾಣ್ ಅವರು ಎಲ್ಲರೂ ಕೂಡ ಹೋಗಿ CM ಅವರಿಗೆ ಮನವಿ ಮಾಡಿಕೊಂಡು ಅವರು ಕೈ ಮುಗಿದು, ಸಾಹೇಬ್ರ ಈ ವರದಿ ಅನ್ಯಾಯ ಮಾಡಿದ್ದಾರೆ, ಇದರಲ್ಲಿ ನಾವು ಟಚೇಬಲ್ ಅಂತ ಹೇಳ್ತಾರೆ. ನಮ್ಮ ಸಮಾಜದಲ್ಲಿ ಇವತ್ತು ಕೂಡ ಈಗ ತಾವು ನೋಡಿದಿರಿ ಎಲ್ಲರೂ ಹಂದಿ ಸಾಕುವಂತ ಪ್ರಕೃತಿ ಹೌದು, ಅವರು ಒಂದು ಬಾರ್ಗಿ ಮಾಡುವಂತ ಅವ್ರ ಕೆಲಸ. ನಮ್ಮ ಕೆಲಸ ಏನು, ಭತ್ತ ದೀಪಾವಳಿ ಅಂದ್ರೆ ದೀಪಾವಳಿ ದೀಪ ಹಚ್ಚಿ ಬಂಜಾರ ಸಮಾಜ ಏನ್ ಮಾಡ್ತದ, ದುಡಿಯಾಕ ಹೋಗ್ಬಿಡ್ತದ. ಎಲ್ಲಿ ಮಹಾರಾಷ್ಟ್ರ ಮಣ್ಣಿನ ಕೆಲಸಕ್ಕೆ ಹೋಗ್ತಾರ, ಕಬ್ಬಿನ ತೋಡಿಗೆ ಹೋಗ್ತಾರ, ಆ ಕಡೆ ಗೋವಾಕ್ಕೆ ಹೋಗ್ತಾರ. ಇದೆಲ್ಲ ಮನವರಿಕೆ ಮಾಡಿದ ನಂತರ ಮಾನ್ಯ ಬೊಮ್ಮಾಯಿ ಸರ್ಕಾರ ಏನ್ ಮಾಡಿದ್ರು, ಒಂದು ಅಲ್ಲೇ ಚೀಫ್ ಸೆಕ್ರೆಟರಿನ ಕರೆದು ಈ ಸಮುದಾಯಗಳಿಗೆ ಬಂಜಾರ, ಭೋವಿ, ಕೊರಚ, ಕೊರ್ಮಾ ಸಮುದಾಯಗಳಿಗೆ ಯಾವುದೇ ಕಾರಣಕ್ಕೂ ನಾವು SC ಪಟ್ಟಿಯಿಂದ ಬಿಡೋದಿಲ್ಲ, ಇದು ಶಾಶ್ವತವಾಗಿ ನಾವು SC ಪಟ್ಟಿ ಒಳಗೆ ಉಳಿಸ್ಕೋತೀವಿ ಅಂತೇಳಿ ಅವ್ರು ಅವತ್ತು ಲೆಟರ್ ಬರೆದು ಕಳಿಸಿದ್ರು. ಅದರ ನಂತರ ಒಂದು ಮಾಧುಸ್ವಾಮಿ ಆಯೋಗನ ಮಾಡಿದ್ರು. ಮಾಧುಸ್ವಾಮಿ ಆಯೋಗ ಮಾಡಿದಾಗ ನಮ್ಮ ನಾಲ್ಕು ಸಮುದಾಯಗಳಿಗೆ, ನಾಲ್ಕೇ ನಾಲ್ಕು ಸಮುದಾಯಗಳಿಗೆ 4.5% ಕೊಟ್ಟಾಗ ಅದನ್ನು ಒಪ್ಕೊಳ್ಳಾರ್ದಂಥ ಸಮಾಜಗಳು ನಾವು. ಹೌದಾ ಇಲ್ರಿ? 4.5 ಕೊಟ್ಟಾಗ ನಾವು ಧಿಕ್ಕಾರ ಹೇಳಿವಲ್ಲ ಬಿಜೆಪಿ ಸರ್ಕಾರ. ನಾವು ಸರ್ಕಾರಕ್ಕ ಇವತ್ತೇನಾದ್ರೂ ಇದು ಕಾಂಗ್ರೆಸ್ ಸರ್ಕಾರ ಬರ್ಬೇಕಂದ್ರ ಅವತ್ತೇನು ಕಾಂಗ್ರೆಸ್ದವ್ರು ಸುಳ್ಳು ಹೇಳಿದ್ರು, ಏನು ಮೋಸ ಮಾಡಿದ್ರು, ನಿಮಗೆ SC ಪಟ್ಟಿ ಒಳಗಿನ ನಿಮ್ಮ ಬಂಜಾರ ಸಮಾಜಕ್ಕ, ಭೋವಿ ಸಮಾಜಕ್ಕ, ಕೊರವಾ ಸಮಾಜಕ್ಕ ಎಲ್ಲ SC ಪಟ್ಟಿಯಿಂದ ಹೊರಗೆ ಬಿಟ್ರು ಅಂತೇಳಿ ಅಪಪ್ರಚಾರ ಮಾಡಿದ್ರು. ಆ ಅಪಪ್ರಚಾರದ ಜೊತೆ ನಾವು 17%, ನಾವು 7% ಕೊಡ್ತೀವಿ ನಿಮಗೆ 7-8% ಕೊಡ್ತೀವಿ ಅಂತೇಳಿ ಕಾಂಗ್ರೆಸ್ಸಿನ ಕೆಲವು ಲೀಡರ್ಗಳು, ನೀಚ ನನ್ನ ಮಕ್ಕಳು, ತಾಯಿ ನಾಡ ಬಿಚ್ಚು ನನ್ನ ಮಕ್ಕಳು ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದ್ರು. ಸೊ ಅದಕ್ಕ ನಾವೆಲ್ಲರೂ ಎಚ್ಚೆತ್ಕೋಬೇಕಾಗ್ಯದ. ಇದು ಯಾರ್ದು ಒಬ್ಬರದು ಹೋರಾಟ ಅಲ್ಲ. ಈ ನಾಲ್ಕು ಸಮುದಾಯಗಳಿಗೆ ನ್ಯಾಯ ಸಿಗಬೇಕು, ನ್ಯಾಯ ಸಿಗ್ಬೇಕಂತ ಹೇಳಿ ನಾವು ಮನೆ ಮನೆ ಅಡ್ಡಾಡಿದ್ವಿ. ನಮ್ಮ ಕೈಯಿಂದ ಎಷ್ಟು ಸಾಧ್ಯ ಆಗ್ತದ ಅಷ್ಟೆಲ್ಲ ಸಮಾಜಕ್ಕೆ ಈ ಸುದ್ದಿಯನ್ನು ಮುಟ್ಸಕ್ ಪ್ರಯತ್ನ ಮಾಡಿದೀವಿ. ಸಿದ್ದರಾಮಯ್ಯ ಸಾಹೇಬ್ರೇ, ತಾವು ಏನ್ ಹೇಳಿದ್ರಿ, ಏನ್ ಮಾಡಿದ್ರಿ? ಈಗ ಮೊನ್ನೆ ಮಾಡಿದ್ರು, ತಮಗೆ ಗೊತ್ತಿದೆ, ಒಂದು 6 ತಿಂಗಳ ಹಿಂದ ಒಂದು ನಾಗಮೋಹನ್ ದಾಸ ಆಯೋಗ ಅಂತೇಳಿ ಒಂದು ರಚನೆ ಮಾಡಿದ್ರು. ಒಬ್ಬನೇ ಒಬ್ಬನ ನಾಗಮೋಹನ್ ದಾಸ, ಅವ ಏನ್ ಹೇಳಿದ್ದೆ ಸುದ್ದ. ಯಾಕೆ ನಮ್ಮ ಸಮಾಜದವ್ರು ಯಾರು ಇರ್ಲಿಲ್ವಾ? ಆ ಸಮಿತಿ ಒಳಗೊಂದು ಇಬ್ರಿಗೆ ತಗೋಬೇಕಾಗಿತ್ತು, ಬೋವಿ ಸಮಾಜದಿಂದ ಒಬ್ರಿಗೆ ತಗೋಬೇಕಾಗಿತ್ತು, ಕೊರಚ ಸಮಾಜದಿಂದ ಒಬ್ರಿಗೆ ತಗೋಬೇಕಾಗಿತ್ತು, ಲಮಾಣಿ ಸಮಾಜದಿಂದ ಒಬ್ರಿಗೆ ತಗೋಬೇಕಾಗಿತ್ತು. ಅದು ಏನೂ ಮಾಡ್ಲಿಲ್ಲ. ಏನ್ ಮಾಡಿದ್ರಿ? ಅಲ್ಲೇ ಕೂತ್ ಹೇಳಿದ್ರು. ನಮ್ಮ ಸಾಕಷ್ಟು ಸಂಘಟನೆಗಳು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ, DC ಸಾಹೇಬರಿಗೆ, ಈ ಜಿಲ್ಲೆಯಲ್ಲಿ ನಮ್ಮ ಎಷ್ಟು ಜನ ನಾವು ಲಂಬಾಣಿಗಳು ಅದೀವಿ ಅಂದ್ರೆ ನಮ್ಮ ಹತ್ರ ಮಾಹಿತಿ ಇಲ್ಲ ಅಂತೇಳಿ ಲಭ್ಯ, ನಮ್ಮ ಹತ್ರ ಮಾಹಿತಿ ಲಭ್ಯ ಇಲ್ಲ ಅಂತೇಳಿ ಬರೆದು ಕೊಡ್ತಾರೆ. ಹೌದು ಗುರುಗಳೇ, DC ಅವ್ರ ಹತ್ರ ಮಾಹಿತಿ ಇಲ್ಲ, ತಹಸೀಲ್ದಾರ್ ಹತ್ರ ಮಾಹಿತಿ ಇಲ್ಲ, ನೀವು ಎಲ್ಲಿಂದ ಮಾಹಿತಿ ಕಲೆಕ್ಟ್ ಮಾಡಿದ್ರಿ ಸಾಹೇಬ್ರೆ? ನಾಗಮೋಹನ್ ದಾಸ್ ಸಾಹೇಬ್ರೆ, ಎಲ್ಲಿಂದ ಮಾಡಿದ್ರಿ ನೀವು? ಅಲ್ಲೇ IB ಒಳಗೆ ಕೂತು 4 ಮಂದಿಗೆ ಹೇಳಿದ್ರಿ. ಇಲ್ಲಿ ಪಾಪ ಶಿಕ್ಷಕರಿಗೆ ಕೆಲವೊಂದ್ ಕಡೆ ನೆಟ್ವರ್ಕ್ ಬರಲಿಲ್ಲ, ಕೆಲವೊಂದ್ ಕಡೆ ತಾಂಡ ಒಳಗೆ ಮಂದಿ ಇರ್ಲಿಲ್ಲ. ಅವ್ರು ಏನು ಕೊಟ್ಟರು 2 ದಿವಸ ಮಾಡಿ, ಯಾರಿಗೇ ಆಗ್ಲಿ ಸಮಯ ಕೊಟ್ಟ ಅವರೆಲ್ಲ ಮನೆಗೂ ಹೋಗಕ್ ಸಾಧ್ಯ ಆಗ್ತದ. ಯಾರು ಬಂದ್ರು ಅವ್ರ ಮನ್ಯಾಗ ಯಾರು ಇರಲಾರ್ದ ಬಾಗ್ಲ ಮೇಲೆ ಹಂಚಿ ಹೋದ್ರು, ಜಾತಿ ಗಣತಿ ಮಾಡಿದೀವಿ ಅಂತೇಳಿ. ಹಂಗಾಗಿ ಇವತ್ತು ಸರ್ಕಾರ ಈ ನಾಗಮೋಹನ್ ದಾಸ್ ಆಯೋಗದ ವರದಿಯ ಆಧಾರದ ಮೇಲೆ ಏನು ನಮ್ಮ ಸಮುದಾಯಗಳಿಗೆ ಅನ್ಯಾಯ ಮಾಡಿದೆ, ಇದಕ್ಕೆ ಒಂದು ವೇಳೆ ಸಿದ್ದರಾಮಯ್ಯ ಅವರು ಸರಿಪಡದೆ ಹೋದ್ರ ಇದು ಬರೀ ತಾತ್ಕಾಲಿಕ ಹೋರಾಟ ಅದ. ಆಗಲೇ ಮಾತಾಡ್ಬೇಕಾದ್ರೆ ನಮ್ಮ ಸಹೋದರ ಹೇಳತ್ತಿದ್ರು, ಏ ತೋ ಟ್ರಯಲಿ ಹೇ ಪಿಕ್ಚರ್ ಅವ್ರ ಬಾಕಿ ಹೇ ಅಂತೇಳಿ. ಅದಕ್ಕೆ ಆತ್ಮೀಯರೇ, ಬರೀ ನಾವು ಚಪ್ಪಾಳಿ ಹೊಡಿಬಾರ್ದು. ನಾಳೆ ಕಾಂಗ್ರೆಸ್ ಅವ್ರ ನಮ್ಮ ಮನೆಗೆ ಬಂದ್ರೆ ಮ್ಯಾಟ್ ತಗೊಂಡು ಹೊಡಂಗ ಆಗ್ಬೇಕು ನೀವೆಲ್ಲರೂ. ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ರಿ ಮಕ್ಕಳ. ಹೋದ್ ಸಲ ನಿಮ್ಮ ಮಾತು ನೀವು ಸುಳ್ಳು ಹೇಳಿದ್ರೆ ನಾವು ಕೇಳ್ಕೊಂಡು ನಾವೆಲ್ಲರೂ ಕಾಂಗ್ರೆಸ್ಗೆ ಓಟ್ ಹಾಕಿದೇವು. ಕಾಂಗ್ರೆಸ್ ಅವ್ರು ಇವತ್ತು ನಮಗೇನ್ ಮಾಡಿದ್ರಿ? ಬಿಜೆಪಿ 4.5% ಕೊಟ್ಟಿತ್ತು. ಆ 4.5% ಜಾಗ ಏನ್ ಮಾಡಿದ್ರಿ?
ಅರ್ಧ ಪರ್ಸೆಂಟ್ ಹೆಚ್ಚಿಗೆ ಮಾಡಿದ್ರಿ, ಅರ್ಧ ಪರ್ಸೆಂಟ್ ಹೆಚ್ಚಿಗೆ ಮಾಡಿ ಎಷ್ಟು ಜಾತಿ ಸೇರ್ಸಿದ್ರಿ ಒಳಗ? 59 ಜಾತಿ ಸೇರ್ಸಿದ್ರಿ. ಅದರಲ್ಲಿ 59 ಜಾತಿ ಸೇರ್ಸಿದ್ರಿ ಸ್ವಾಮಿಗಳೇ. ನಾವ್ ಎಲ್ಲಿ ಹೋಗ್ಬೇಕು? ಬೇಡ ಜಂಗಮರು. ಇವತ್ತು ನಾವು ಲಂಬಾಣಿ ಕೊರಚ ಕೊರಮ ನಮಗೆ ಇರಕ್ ಮನೆ ಇಲ್ಲ, ನಮ್ಮ ತಾಂಡಗಳಿಗೆ ಹೋಗಕ್ ರೋಡ್ ಇಲ್ಲ, ಕುಡಿಯಕ್ ನೀರಿಲ್ಲ, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಶಾಲೆಗಳಿಲ್ಲ ಇಲ್ಲಿವರೆಗೆ. ಮತ್ ನೀವು ಹೇಳ್ತೀರಿ ಸಮಾಜ ಬಹಳ ಮುಂದುವರೆದದ, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಮುಂದುವರೆದದ. ಸ್ವಾಮಿಗಳೇ, ನೀವು ಯಾವುದೇ ಒಂದು ವರದಿಯನ್ನ ರೆಡಿ ಮಾಡ್ಬೇಕಾದ್ರ ಯಾವಾಗ ಸ್ವಾತಂತ್ರ್ಯ ಸಿಕ್ಕಿದೆ, ಸ್ವಾತಂತ್ರ್ಯ ಸಿಕ್ಕಾಗಿಂದ ಹಿಡಿದು ಇಲ್ಲಿವರೆಗೆ ಯಾವ್ಯಾವ ಸಮುದಾಯಗಳು ಎಷ್ಟೆಷ್ಟು ಶೈಕ್ಷಣಿಕವಾಗಿ ಬೆಳೆದವೆ, ರಾಜಕೀಯವಾಗಿ ಬೆಳೆದವೆ, ಯಾವ ಸಾಮಾಜಿಕವಾಗಿ ಬೆಳೆದವೆ ಅದನ್ನು ಸರಿಯಾಗಿ ತಾವು ಮಾಹಿತಿ ತಗೋಬೇಕಾಗಿತ್ತು. ಈಗಾದ್ರೂ ಏನು ಸಮಯ ಮಿಂಚಿಲ್ಲ, ಇದರ ಮಾಹಿತಿ ತಗೋರಿ. ನಿಮ್ಮ ಹಂಗೆ ತೆಗೆದಾಯ್ತು ಒಳ ಮೀಸಲಾತಿ ಮಾಡೋದೇ ಇತ್ತಂದ್ರ ನಾನು ಕಳಕಳಿ ವಿನಂತಿ ಅದ, ನಾನು ಇದಕ್ಕೆ ಇಷ್ಟಕ್ಕೆ ಬಿಡಂಗಿಲ್ಲ. ನಾ ಇದರ ಸಂಬಂಧ ಕಾನೂನು ಹೋರಾಟ ಮಾಡ್ತೀನಿ, ನಿಮಗೆ ಎಚ್ಚರಿಕೆ ಕೊಡಕ್ಕೆ ಇಷ್ಟಪಡ್ತೀನಿ. ನೀವು ಈ ಸುಳ್ಳು ಸುದ್ದಿನೇ ನೀವು ನಿಜ ಮಾಡಕ್ ನೀವು ಹೊರಟಿದ್ರ ನಾವು ಮುಂದೆ ಕಾನೂನು ಹೋರಾಟ ಮಾಡ್ಬೇಕಾಗ್ತದ. ಯಾವ್ಯಾವ ಸಮುದಾಯ ಒಳಗ ಯಾರ್ಯಾರು ಸಾವಿರಾರು ಕೋಟಿ ತಗೊಂಡು ಇವತ್ತ ಇಡೀ ಸಮಾಜನ ಲೂಟಿ ಮಾಡಿದ್ದಾರೆ ಅಂಥವ್ರನ್ನ ಬಿಟ್ಬಿಡಿ. SC Morcha SC ಪಟ್ಟಿದ್ರ ತೆಗೀರಿ. ಯಾರು ಒಂದ್ಸಲ MLA ಆಗಿದ್ದಾರೆ, ಯಾರು ಒಂದ್ಸಲ MP ಆಗಿದ್ದಾರೆ ತೆಗೀರಿ ಸ್ವಾಮಿಗಳೇ. ಅವಾಗಿಂದ ಯಾವಾಗ ಸ್ವಾತಂತ್ರ್ಯ ಸಿಕ್ತು ಅಲ್ಲಿಂದ ಇಲ್ಲಿ ತನಕ ಯಾವ್ಯಾವ ಸಮುದಾಯಗಳು ಮುಂದೆ ಹೋಗಿದ್ದಾವೆ. ಯಾರೋ ಒಂದ್ 4 ಮಂದಿ ನಮ್ಮ ಸಮಾಜದಾಗ MLA ಆಗ್ಬಿಟ್ರು, ಅಲ್ಲಿ ಬೋಯಿ ಸಮಾಜ ಒಂದೋ ಇಬ್ರು ಆಗ್ಬಿಟ್ರು, ಅದಕ್ಕೆ ಬಹಳ ರಾಜಕೀಯವಾಗಿ ಮುಂದೆ ಹೋಗ್ಬಿಟ್ರಾ? ಯಾಕೆ ಸ್ವಾಮಿ ಬೇರೆ ಈ ಅಲೆಮಾರಿ ಸಮುದಾಯಗಳು ಮುಂದೆ ಹೋಗ್ಬಾರ್ದಾ? ನೀವು ಅಷ್ಟೇ, ನೀವೇನು ಕುತಂತ್ರ ಮಾಡ್ಕೋತಾ ಇದೀರ ಅಲ್ಲಿ ಕೂತು ಈ ಸಮುದಾಯಗಳಿಗೆ ನಾವು ಎಲ್ಲಾ ಸಮುದಾಯಗಳ ಜೊತೆ ಅಣ್ಣ ತಮ್ಮರಂಗಿದ್ದೀವಿ. ಈಗ ಏನ್ ಮಾಡ್ಬಿಟ್ರಿ, 101 ಜಾತಿ ಒಳಗ ಜಗಳ ಹಚ್ಚಿ ಹೊಯ್ಕೋರ್ ಸುಮ್ಮನೆ ನೀವೆಲ್ಲ ಹೊಯ್ಕೋತ್ ಹೋರಿ, ನಾವು ಆರಾಮಿಲ್ಲಿ ಕುಂದಿರ್ತೀರಿ ಅಂತ ಹೇಳಿದ್ರಿ. ಅದಕ್ಕ ಇದು ಎಚ್ಚರಿಕೆ ಅದ ಮಾನ್ಯ ಸಿದ್ದರಾಮಯ್ಯ ಅವರಿಗೆ, ಈ DK Shivakumar ಅವರಿಗೆ. ನಮ್ಮ ಸಮುದಾಯಗಳಿಗೆ ಯಾರ್ಯಾರು ಅನ್ಯಾಯ ಮಾಡಿದ್ದಾರೆ, ಬೆಂಕಿ ಹತ್ತೋಗ್ಯದ, ಅವ್ರು ಸುಟ್ಟು ಹೋಗ್ಯಾರ. ಇದು ನೀವು ಇತಿಹಾಸ ತಗೊಂಡ್ ನೋಡ್ರಿ, ಯಾವಾಗ ಯಾವಾಗ ನಮ್ಮ ಸಮುದಾಯಗಳಿಗೆ ಅನ್ಯಾಯ ಮಾಡ್ಯದ. ನೆಕ್ಸ್ಟ್ ವರ್ಷ ಪ್ಲೇಟ್ ಚೇಂಜ್, ಸರ್ಕಾರ ಚೇಂಜ್, ಇದು ಆಗಿದ್ ಸತ್ಯದ. ಮುಂದೆ ಬರೋ ಟೈಮ್ನಾಗ, ಮುಂದೆ ಬರೋ ದಿವಸನಾಗ ನೀವು ಇದು ಸರಿಪಡಿಸದೆ ಹೋದ್ರ ತಾಂಡಗಳಿಗೆ, ಕೊಂಚ ಕೊರ್ಮೆ ಓಣಿಗೆ, ನೀವು ಬೋಯಿ ಓಣಿಗೆ ಏನಾರ ಬಂದ್ರ ನಿಮ್ಮನ್ನ ಚಪ್ಪಲಿ ತಗೊಂಡು ಹಾರ ಹಾಕ್ತಾರ ಅಂತೇಳಿ ಹೇಳ್ತಕ್ಕ ಇಷ್ಟಪಡ್ತೀನಿ ನಾನು. ಸೊ ಇಲ್ಲಿವರೆಗೆ ಈ ಹೋರಾಟದಲ್ಲಿ ಭಾಗವಹಿಸಿದಂತ ತಮಗೆಲ್ಲರಿಗೂ ಇನ್ನೊಮ್ಮೆ ತಮ್ಮ ಪಾದಗಳಿಗೆ ನನ್ನ
ಪ್ರಕಾಶ.
ಬಹಳ ದೊಡ್ಡ ಅನ್ಯಾಯ ಆಗೈತಿ ನಮಗ, ನ್ಯಾಯ ಕೊಡಿಸ್ಬೇಕು ನೋಡ್ರಿ.
ಇದನ್ನ ಮಾತಾಡಿ ಹೇಳ್ರಿ, ಮಾಧ್ಯಮದ ಮುಖಾಂತರ ನಾವು ಏನು ಮನವಿ ಕೊಟ್ಟಿವಿ ಅನ್ನೋದ್ರಿ ಇದನ್ನ ಮಾತಾಡಿ ಹೇಳ್ರಿ. ಮಾತಾಡಿ ಹೇಳ್ರಿ, ಜನರ ಮುಂದೆ ನಮಗೂ ಗೊತ್ತಾಗಲ್ಲ.
ಸಮಾಧಾನ ಸಮಾಧಾನ.
ರಾಷ್ಟ್ರೀಯ ಬಂಜಾರ ಪರಿಷತ್ ಕರ್ನಾಟಕ ವತಿಯಿಂದ ಮನವಿ ಕೊಟ್ಟಿದ್ದು, ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘ ಮತ್ತು ಒಳ ಮೀಸಲಾತಿ ವಿರೋಧಿ ಹೋರಾಟ ಸಮಿತಿ ವಿಜಯಪುರ, ಇವೆಲ್ಲ ಮೂರು ಅಂದರೆ ಶ್ರೀ ಮಹೇಂದ್ರ ಕುಮಾರ್ ನಾಯ್ಕ, ಎಲ್ಲಾರ್ ನಾಯ್ಕ ಇದರಿಂದ ಮತ್ತು ಪ್ರಕಾಶ್ ಚೌಹಾಣ್ ಸ್ಟೇಟ್ ಪ್ರೆಸಿಡೆಂಟ್ ಅವರು ಹಾಗೂ ರಾಜು ಲಕ್ಷ್ಮಣ್ ಜಾಧವ್ ಅವರು ಈ ಮನವಿಯನ್ನು ಈಗ ತಾವು ಎಲ್ಲ ಇಲ್ಲಿ ಪ್ರತಿಭಟನೆ ಮೂಲಕ ಬಂದು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಈ ಮನವಿ ಪತ್ರಗಳನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ ಮತ್ತು ಮಾನ್ಯ ಸರ್ಕಾರಕ್ಕೆ ನಾನು ಕಳಿಸಿಕೊಡ್ತಾ ಇದ್ದೀನಿ ಅಂತೇಳಿ ಈ ಮನವಿ ಕೊಡ್ತಾ ಇದ್ದೀನಿ ಮತ್ತು ತಾವು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ
ಹಾಂ ಸರ್.